ಕಾಣದ ಗೆಳತಿಗೊಂದು ಮನದಾಳದ ಪ್ರೇಮ ಪತ್ರ. ನಲ್ಮೆಯ ಗೆಳತಿ, ಅಂತರ್ಯದ ತಂತಿ ಮೀಟಿ ಹೃದಯ ಬಡಿತ ಹೆಚ್ಚಿಸುವ ಭಾವನೆಗಳ ತೊಳಲಾಟವೇ ಪ್ರೇಮ ಎಂಬ ಸಾಲುಗಳು ನಿನ್ನ ಪರಿಚಯವಾದ ಮೇಲೆ ಹುಟ್ಟಿದ್ದು. ನೀರಿನ ಮಧ್ಯೆ ಇರುವ ಗಿಡವೊಂದು ಮುಂಜಾನೆಯ ಇಬ್ಬನಿಯ ಸ್ಪರ್ಶಕ್ಕೆ ಕಾದಿರುವಂತೆ ಇದೀಗ ನನ್ನ ಪರಿಸ್ಥಿತಿ. ನನ್ನ ಸುತ್ತಮುತ್ತ ಅದೆಷ್ಟೋ ಹುಡುಗಿಯರು ಓಡಾಡುತ್ತಿದ್ದರು, ನನಗೆ ಮಾತ್ರ ನಿನ್ನದೇ ಧ್ಯಾನ. ನಿನ್ನ ಪರಿಚಯವಾಗಿ ವರ್ಷವೇ ಕಳೆಯಿತು, ಇದುವರೆಗೂ ನಿನ್ನ ಭೇಟಿಯಾಗಿಲ್ಲ. Facebook ನಲ್ಲಿ ಪರಿಚಯವಾದವಳು ಅಷ್ಟಕ್ಕೆ ಸೀಮಿತವಾಗಿ ನಿಂತುಬಿಟ್ಟೆ. ನಾವಿಬ್ಬರು Facebook ನಲ್ಲಿ ಚಾಟ್ ಮಾಡುತ್ತಾ ಹಂಚಿಕೊಂಡ ಭಾವನೆಗಳಿಗೆ ಲೆಕ್ಕವಿಲ್ಲ. ಹಾಗಂತ ಒಂದು ಬಾರಿಯೂ ನೀನಾಗಲಿ ನಾನಾಗಲಿ ಪ್ರೀತಿಸುತ್ತೇವೆಂದು ಹೇಳಿಕೊಂಡಿಲ್ಲ. ಗೆಳೆಯ ಗೆಳತಿಯರಾಗಿ ಸಾಕಷ್ಟು ಸಂಭಾಷಣೆ ನಡೆಸಿದ್ದೇವೆ. ನಿನ್ನ ಮೊಬೈಲ್ ನಂಬರ್ ಕೇಳಬೇಕೆಂದು ನಾನು ಅದೆಷ್ಟೋ ಬಾರಿ ಪರೋಕ್ಷವಾಗಿ ಪ್ರಯತ್ನಿಸಿದುಂಟು. ಆದರೆ ನೀ ಬುದ್ಧಿವಂತೆ, ನಂಬರ್ ಕೊಡಲಿಲ್ಲ. ಆದರೂ ದಿನವೂ ಮೆಸೇಜ್ ಮೂಲಕ ನಾನಿದ್ದೇನೆ ನಿನ್ನ ಜೊತೆ ಎಂಬಂತೆ ಮಾತನಾಡುತ್ತೀಯಲ್ಲ, ಅದಕ್ಕೆ ನಾನು ಸುಮ್ಮನಾಗಿಬಿಟ್ಟೆ. ನಾನೆಷ್ಟೋ ಸಾರಿ ವಿಚಾರ ಮಾಡಿರುವೆ, ಇದು ಪ್ರೀತಿಯ ಅಂತ. ಉತ್ತರ ಮಾತ್ರ ಶೂನ್ಯ. ಆದರೂ ನಿನ್ನೊಂದಿಗೆ ಮಾತನಾಡುವ ತುಡಿತ ಮಾತ್ರ ದಿನವೂ ಹೆಚ್ಚುತ್ತಿದೆ. ಕೆಲವೊಮ್ಮೆ ಏನೇನು ಕನಸುಗಳು, ನೀನಾಗೆ ನನ್ನ ಭೇಟಿಯಾಗಲು ಬಂದಂತೆ, ಪ್ರೇಮ ನಿವೇದನೆ ಮಾಡಿಕೊಂಡಂತೆ. ಆಗ ಮನಸ್ಸು ಹೇಗೆ ಅರಳುತ್ತದೆಂದರೆ ಅದನ್ನು ವ್ಯಕ್ತಪಡಿಸಲು ಪದಗಳ ಕೊರತೆ. ಕನಸು ತಿಳಿದೆದ್ದ ಮೇಲೆ ಇದೆಂತ ಭ್ರಮೆ ಎಂದುಕೊಂಡು ನನ್ನಲ್ಲೇ ನಾನಾಗುತ್ತೇನೆ. ಆದರೂ ಕೆಲವೊಮ್ಮೆ ಅನಿಸುತ್ತದೆ, ಇದೆಲ್ಲ ಸತ್ಯವಾದರೆ ಅದೆಷ್ಟು ಸುಂದರ ಅಲ್ವಾ? ಆದರೂ ಹಾಗಾಗಲು ಸಾಧ್ಯವಾ? ಇಲ್ಲ ಗೆಳತಿ. ನಮ್ಮಿಬ್ಬರ ನಡುವೆ ಹೀಗೆ ಸಾಕಷ್ಟು ಪತ್ರಗಳು ವಿನಿಮಯವಾಗಿವೆ. ಆದರೆ ನಾನಿವಾಗ ಬರೆಯುತ್ತಿರುವ ಪತ್ರ ಇಷ್ಟು ದಿನ ಬರೆದದ್ದಕ್ಕಿಂತ ಭಿನ್ನ. ನಂಗೊತ್ತು, ಇದೆಲ್ಲ ನಾ ಇದುವರೆಗೂ ನಿನಗೆ ಹೇಳಿರಲಿಲ್ಲ. ಈವಾಗ ಈ ಪತ್ರದ ಮೂಲಕ ಹೇಳುತ್ತಿರುವೆ. ಗೆಳತಿ, ನಂಗೊತ್ತು, ನಾ ಅಂದುಕೊಂಡಿದ್ದೆಲ್ಲ ನಡೆಯಲು ಸಾಧ್ಯವಿಲ್ಲ. ಕನಸು ಕಲ್ಪನೆಗಳಿಗೇನು ಸಾವಿರಾರು, ಅವೆಲ್ಲ ನಿಜವಾಗಲು ಸಾಧ್ಯವ? ನನ್ನ ಒಂಟಿತನವಿರುವಾಗ ಆಶಾಕಿರಣವಾಗಿ ಬಂದವಳು ನೀನು. ಬೆಳದಿಂಗಳ ಬಾಲೆಯಂತಲ್ಲದಿದ್ದರೂ ನನ್ನ ಬದುಕಲ್ಲಿ ಬೆಳಕಂತೆ ಬಂದವಳು ನೀನು. ಇದೆಲ್ಲವನ್ನು ನಿನ್ನ ಹೊಗಳಲು ಹೇಳುತ್ತಿಲ್ಲ. ನನ್ನ ಮನದಾಳದಲ್ಲಿ ಇಷ್ಟು ದಿನ ಹುದುಗಿಸಿಟ್ಟಿದ್ದ ಭಾವನೆಗಳು ತಾವಾಗಿ ಹೊರಬಂದು ಹೀಗೆ ಅಕ್ಷರ ರೂಪ ಪಡೆಯುತ್ತಿವೆ ಅಷ್ಟೇ. ಇದಕ್ಕೆ ನೀನೇನು ತಲೆ ಕೆಡಿಸಿಕೊಳ್ಳಬೇಕಿಲ್ಲ. ಪತ್ರವನ್ನೊಮ್ಮೆ ಓದಿಬಿಡು, ಹಾಗೆಯೇ ಸುಮ್ಮನೆ ಕಣ್ಮುಚ್ಚಿ ಆಸ್ವಾದಿಸು. ಮನದಲ್ಲೇ ನಕ್ಕು ಸುಮ್ಮನಾಗಿ ಬಿಡು. ಆಮೇಲೆ ಮತ್ತೆ ಇದ್ದೇ ಇದೆ Facebook ಮಾತುಕತೆ, ಪತ್ರ ವಿನಿಮಯ. ಇಂತಿ ನಿನ್ನ ಕಾಣದ ಗೆಳೆಯ.
ಎಷ್ಟೊಂದು ಅದ್ಭುತವಾಗಿದೆಯಲ್ಲ. ಈಗಿನ ಸಂದರ್ಭನೇ ಹಾಗೆ, ಈಗಿನ ಜನರೇಷನ್ನೇ ಹಾಗೆ. ವಾಟ್ಸಪ್ಪು, ಇನ್ಸ್ಟಾಗ್ರಾಮು, Facebook ಅವುಗಳ ಮುಖಾಂತರ ಫ್ರೆಂಡ್ ಆಗ್ತಾರೆ. ಆಮೇಲೆ ತಮ್ಮ ಅಭಿರುಚಿಗಳನ್ನು ವ್ಯಕ್ತಪಡಿಸ್ಕೋತಾರೆ. ಇಬ್ಬರ ಅಭಿರುಚಿಗೆ ಮ್ಯಾಚ್ ಆದರೆ ಅವರು ತುಂಬ ಸ್ನೇಹಿತರಾಗ್ತಾರೆ. ಆ ಸ್ನೇಹ ಮುಂದೆ ಯಾವ ರೂಪ ಬೇಕಾದ್ರೂ ಪಡ್ಕೋಬಹುದು. ಬಟ್ ಈ ಸಂದರ್ಭದಲ್ಲಿ ಇದು ಪ್ರೀತಿಯ ರೂಪವನ್ನು ಪಡೆದುಕೊಂಡಿದೆ. ಬಟ್ ಎರಡು ಕಡೆ ಅಂತ ಹೇಳೋಕ್ಕಾಗಲ್ಲ, ಇಬ್ಬರೂ ವ್ಯಕ್ತಪಡಿಸದೇ ಇರುವಂಥದ್ದು ಒಂಥರ ವಿಶೇಷವಾದ ಪ್ರೀತಿ. ಪ್ರೀತಿಯನ್ನ ಅಪೇಕ್ಷಿಸುವ ಒಬ್ಬ ಪ್ರೇಮಿ ತನ್ನ ಸ್ನೇಹಿತೆಗೆ, ಈ ಪ್ರಪಂಚದಲ್ಲಿ ಏನೇ ಕೊನೆ ಆದರೂ ಪ್ರೀತಿ ಮಾತ್ರ ಕೊನೆ ಆಗಲ್ಲ, ಇವೆರಡಕ್ಕೂ ಮಿಗಿಲಾಗಿರುವಂತಹ ಸಂಬಂಧ ಇದೆ ಅನ್ನೋದನ್ನ ಇಲ್ಲಿ ಸ್ಪಷ್ಟಪಡಿಸ್ತಾ ಇರೋದು ತುಂಬಾ ಚೆನ್ನಾಗಿದೆ. ಬರವಣಿಗೆ ತುಂಬಾ ಚೆನ್ನಾಗಿದೆ. ಇದನ್ನ ಬರೆದವರು ಮನು ಎಸ್ ವೈದ್ಯ ಅವರು. ಇವರು ತುಂಬಾ ಚೆನ್ನಾಗಿ ಆರ್ಟಿಕಲ್ ಅನ್ನು ಬರೀತಾರೆ. ಸೊ ಈ ಸ್ನೇಹಿತರ ನಡುವೆ ಅವರಿಗೆ ಗೊತ್ತಾಗದೆ ರೀತಿಯಲ್ಲಿ ಪ್ರೇಮಾಂಕುರವಾದಾಗ ಇಬ್ಬರಲ್ಲಿ ಒಬ್ಬರಿಗೆ, ಆಗ ಪ್ರೇಮ ನಿವೇದನೆ ಪುರುಷನಾದವ ಸ್ತ್ರೀಯ ಮುಂದೆ ಹೇಗೆ ಹೇಳ್ಕೋಬಹುದು, ಹೇಗೆ ಹೇಳ್ಕೋತಾನೆ, ಅವರ ಬಾಂಡಿಂಗ್ ಅನ್ನೋದನ್ನ ಈ ಲೇಖನದಲ್ಲಿ ಬರೆದಿದ್ದಾರೆ. ತುಂಬಾ ಚೆನ್ನಾಗಿದೆ. ಪ್ರೇಮಿಗಳಿಗೆ ತುಂಬಾ ಇಷ್ಟ ಆಗುತ್ತೆ ಅನಿಸುತ್ತೆ ಇದು. ಆಕೆಯ ಮೇಲಿರುವ ಪ್ರೀತಿ, ಗೌರವ ಹಾಗೂ ಕಾಳಜಿಯ ಮಿಶ್ರಿತವಾದಂತಹ ವಿಶೇಷವಾದ ಪ್ರೀತಿ, ವಿಶೇಷವಾದ ಆಕರ್ಷಣೆ ಅಂತ ಹೇಳ್ಬೋದು. ಇದು ಮಿಸ್ಟರ್ ಸೂಪರ್ ಪ್ಲಸ್. ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲಿಂಕನ್ನು ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ ಹಾಗೂ ಕಮೆಂಟ್ಸ್ ಕಳಿಸಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.